Amrutha Jnaana Vaahiniಗೆ ಸ್ವಾಗತ. ಮೀನ ರಾಶಿ ಮೀನ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು 20, 30, 45 ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ 2ರಿಂದ 2.5 ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆಯಲ್ಲಿ 14 ಮೇವರೆಗೂ ಗುರುಗಳು ಮೂರನೇ ಮನೆಯಲ್ಲಿ ಇರುವರು. ಇಲ್ಲಿ ಪರಾಕ್ರಮ ಮತ್ತು ಶ್ರಮ ಹೆಚ್ಚಿರುವುದು, ಆದರೆ ಫಲಿತ ಕಮ್ಮಿ. ಈ ಸಮಯದಲ್ಲಿ ಕೆಲವರಿಗೆ ಮದುವೆಯಾಗಬಹುದು. ಕೆಲಸದ ವಿಷಯವಾಗಿ ದೂರ ಪ್ರಯಾಣ ಮಾಡುವಿರಿ. ಪ್ರಯಾಣ ಮಾಡುವಾಗ ಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಂಡು ಹೊರಡಿ, ಇಲ್ಲದಿದ್ದಲ್ಲಿ ಪ್ರಯಾಣ ಫಲಪ್ರದವಾಗುವುದಿಲ್ಲ. ವ್ಯಾಪಾರದಲ್ಲಿ ತಕ್ಕಮಟ್ಟಿಗೆ ಲಾಭ ಕಾಣಬಹುದು, ಫಲಿತಗಳು ಸಿಗುವುದು, ಆದರೆ ಅದು ಸ್ವಲ್ಪ ತಡವೂ ಆಗಬಹುದು. ನಿಮ್ಮ ಒಡ ಹುಟ್ಟಿದವರಿಗೆ ಒಳ್ಳೆಯದಾಗುವುದು. ಮೇ 14ರ ನಂತರ ಗುರುಗಳು ನಾಲ್ಕನೇ ಮನೆಗೆ ಬರುವರು. ಇದು ಸೌಖ್ಯಗಳನ್ನು ವೃದ್ಧಿಸುವ ಮನೆ. ಕೆಲಸಗಳು ನೆರವೇರುವುದು. ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸುವಿರಿ. ಆದಾಯದ ವೃದ್ಧಿ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವುದು. ಮನೆ, ಭೂಮಿ, ವಾಹನವನ್ನು ಖರೀದಿಸಬಹುದು. ನಿಮ್ಮ ದಶೆ ಅಥವಾ ಭುಕ್ತಿ ಸರಿ ಇದ್ದರೆ ಮಾತ್ರ ಮನೆ, ಸೈಟುಗಳನ್ನು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಸಮಸ್ಯೆಯಾಗುವುದು. ತುಂಬಾ ಸಾಲ ಮಾಡಿಕೊಳ್ಳಬೇಕಾಗುವುದು. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ತಾಯಿಯಿಂದ ಲಾಭ. ತಾಯಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದಕ್ಕೆ ಪರಿಹಾರ ದೊರೆಯುವುದು. ನಿಮಗೆ ಭೂಮಿ, ಆಸ್ತಿಗಳು, ಪಿತ್ರಾರ್ಜಿತಗಳು ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಕೆರಿಯರ್ ಚೆನ್ನಾಗಿ ಮುಂದುವರೆಯುವುದು. ಕೆಲಸ ಸಿಗುವುದು. ಕೆಲಸದ ಸ್ಥಳದಲ್ಲಿ ನಿಮಗೆ ಮೆಚ್ಚುಗೆ ದೊರೆಯುವುದು. ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ಆದರೆ ಪ್ರಮೋಷನ್ಗಳಾದರೂ ಸಂತೋಷಕ್ಕಿಂತ ಸಮಸ್ಯೆದಾಯಕ ಹಾಗೂ ಶ್ರಮದಾಯಕವಾಗಿರುವುದು. ಟ್ರಾವೆಲ್ ಏಜೆಂಟ್ಸ್, ವಿದೇಶ ಹೋಗಬಯಸುತ್ತಿರುವವರಿಗೆ ಹಾಗೂ ವಿದೇಶದ ಯಾವುದೇ ವ್ಯವಹಾರ ಸಂಬಂಧಗಳಿದ್ದಲ್ಲಿ ಮಾರ್ಗ ಸುಗಮವಾಗುವುದು. 18 ಅಕ್ಟೋಬರ್ ಗುರುಗಳು ಐದನೇ ಭಾವಕ್ಕೆ ಬರುವರು. ತಮ್ಮ ರಾಶಿಯಲ್ಲೇ ಉಚ್ಚರಾಗುವರು. ಇವರು ಡಿಸೆಂಬರ್ 5ರವರೆಗೂ ಇಲ್ಲೇ ಉಳಿಯುವರು. ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ಸಮಾಚಾರ ಕೇಳಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರು ಈ 2 ತಿಂಗಳಲ್ಲಿ ಪ್ರಯತ್ನಿಸಬಹುದು. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ಯಾವುದೇ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಿರಿ, ಅದರಲ್ಲಿ ನಿಮಗೆ ಸಫಲತೆ ದೊರೆಯುವುದು. ಡಿಸೆಂಬರ್ 5ರಿಂದ ಗುರುಗಳು ಮತ್ತೆ ನಿಮ್ಮ ನಾಲ್ಕನೇ ಭಾವಕ್ಕೆ ಬರುವರು. ನಂತರದಲ್ಲಿ ಮೇಲೆ ತಿಳಿಸಿದ ನಾಲ್ಕನೇ ಭಾವದ ಫಲ ಜೂನ್ 2, 2026ರವರೆಗೂ ನೀಡುವರು. ಗುರುಗಳು ದೃಷ್ಟಿಸುವ ಮನೆಯಿಂದ ಕೇತುವಿನ ಪ್ರಭಾವವನ್ನು ತಡೆಯುವರು. ಜನ್ಮಶನಿಯ ಪ್ರಭಾವವಿರುವ ಸಮಯದಲ್ಲಿ ಗುರುಗಳ ಈ ಚಲನೆ ನಿಜಕ್ಕೂ ಮುಳುಗುತ್ತಿರುವವರಿಗೆ ಹುಲ್ಲುಕಡ್ಡಿ ಸಿಕ್ಕಂತೆ. ಶನಿ 12ನೇ ಮನೆಯಲ್ಲಿ ಇರುವರು. ಆತಂಕ, ಒತ್ತಡ, ಹತಾಶೆ ಮತ್ತು ನಿದ್ರೆ ಸಮಸ್ಯೆಗಳನ್ನು ನೀಡುವರು. ಅನವಶ್ಯಕ ಖರ್ಚುಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು ನೀಡುವರು. ನಿಮ್ಮ ನೆಂಟರು ನಿಮ್ಮಿಂದ ದೂರ ಉಳಿಯುವರು. ನೀವು ನಿಮ್ಮ ಪರಿವಾರದಿಂದ ದೂರ ಉಳಿಯುವಿರಿ. ನಿಮ್ಮ ಅಭ್ಯಾಸಗಳು ಬದಲಾಗುವುದು. ಜೀವನದಲ್ಲಿ ಶಾರ್ಟ್ಕಟ್ಗಳನ್ನು ತೆಗೆದುಕೊಳ್ಳುವಿರಿ. ನೀವು ಎಷ್ಟು ಅನೈತಿಕ ಕೆಲಸಗಳಲ್ಲಿ ಪಾಲ್ಗೊಳ್ಳುವಿರೋ ಅಷ್ಟು ಕಷ್ಟಗಳಲ್ಲಿ ನಿಮ್ಮನ್ನು ಶನಿದೇವರು ಮುಳುಗಿಸುವರು. ಎಚ್ಚರ. ಇದು ಮಾರ್ಚ್ 30ರವರೆಗೂ ಈ ರೀತಿ ಇರುವುದು. 30ರ ನಂತರ ಶನಿ ಜನ್ಮಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. 30 ಮಾರ್ಚ್ನಿಂದ 18 ಮೇವರೆಗೂ ಶನಿ ರಾಹು ಯುತಿ ಇರುವುದರಿಂದ ಈ ಸಮಯದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮಿಂದ ತಪ್ಪುಗಳನ್ನು ಮಾಡಿಸಿಬಿಡಬಹುದು. ನಂತರ ಅದರಿಂದ ಕಷ್ಟಪಡುವಂತಾಗುವುದು. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ತಂದೆ ತಾಯಿಗೂ ಸಮಸ್ಯೆಗಳಾಗುವ ಸಂಭವವಿದೆ. ಕೇಸು ಮೊಕದ್ದಮೆ ಆಗಬಹುದು. ಯಾವುದೇ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಯಾವುದೇ ಮುಖ್ಯ ನಿರ್ಧಾರಗಳು ಬೇಡ. ಈ ಸಮಯದಲ್ಲಿ ಕೆಲಸ ಬದಲಾಯಿಸುವ ಮನಸ್ಥಿತಿ ಏರ್ಪಡುವುದು. ಹಾಗೆ ಮಾಡಬೇಕಿದ್ದಲ್ಲಿ ಯೋಚಿಸಿ, ಬುದ್ಧಿಜೀವಿಗಳ ಸಲಹೆ ಪಡೆದು ಮುಂದುವರಿಯಿರಿ. ಸಾಧ್ಯವಾದಷ್ಟು ಇರುವ ಜಾಗದಲ್ಲೇ ಹೊಂದಿಕೊಂಡು ಹೋಗುವುದು ಉತ್ತಮ. ನಿಮ್ಮ ಕೆಲಸಗಳನ್ನು ಶ್ರದ್ಧೆಯಿಂದ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಮಾಡುವುದು ಶನಿದೇವನಿಗೂ ಪ್ರಿಯ. ಎಲ್ಲಾ ಗಮನವಿಟ್ಟು ಮಾಡಿದ್ದಲ್ಲಿ ಶನಿಯ ತಾಪ ಕಡಿಮೆಯಾಗಿರುವುದು. ಈ ಸಮಯದಲ್ಲಿ ನಿತ್ಯ ಈ 50 ದಿನಗಳು ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ, ಗುರು ಮಂತ್ರ ಹೇಳಿಕೊಳ್ಳಿ, ಹನುಮನ ಪೂಜೆ ಮಾಡಿ, ಪೌರಕಾರ್ಮಿಕರಿಗೆ ಕೈಲಾದ ಸಹಾಯ ಮಾಡಿ. ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ದಶಾಭುಕ್ತಿ ಉತ್ತಮವಿದ್ದರೆ ನಿಮಗೆ ಇಷ್ಟು ಸಮಸ್ಯೆಗಳಿರುವುದಿಲ್ಲ. ರಾಹು 18 ಮೇವರೆಗೂ ಲಗ್ನದಲ್ಲಿರುವರು. ರಾಹು ಲಗ್ನದಲ್ಲಿರುವಾಗ ಹಣವನ್ನು ಬಳಸುವ ಯುಕ್ತಿ ನಿಮಗೆ ಆತ್ಮಸ್ಥೈರ್ಯದ ಜೊತೆಗೆ ನಿಮ್ಮ ಕೋಪವನ್ನು ಹೆಚ್ಚಿಸುವರು. ಆದಾಯ ಮಾರ್ಗಗಳನ್ನು ಹುಡುಕುವಿರಿ. ಹಣ ಗಳಿಸುವ ವಿಧಿ ವಿಧಾನಗಳನ್ನು ಕಲಿಸಿಕೊಡುವರು. ಹಾಗಾಗಿ ಈ ವರ್ಷ ಹೆಚ್ಚಿನ ಹಣಕಾಸಿನ ಸಮಸ್ಯೆಗಳಿರುವುದಿಲ್ಲ. ಎಲ್ಲರಿಗಿಂತ ಭಿನ್ನವಾಗಿ ಯೋಚಿಸುವ ಮನಸ್ಥಿತಿ ನೀಡುವರು. ಆದರೆ ಅದು ಸರಿಯಿಲ್ಲದ ಮಾರ್ಗವೂ ಆಗಿರಬಹುದು. ನಿಮ್ಮನ್ನು ಸ್ವಾರ್ಥಿ ಮತ್ತು ಹಣದ ಹಿಂದೆ ಬೀಳುವರಂತೆ ಮಾಡಬಹುದು. ಇಂತಹ ಮನಸ್ಥಿತಿಗಳನ್ನು ತಡೆಯಿರಿ. ಯಾಕೆಂದರೆ ರಾಹು 12ನೇ ಮನೆಗೆ ಬಂದ ಮೇಲೆ ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿ ಹಾಕಿಸುವರು. 18 ಮೇ ನಂತರ ರಾಹು ನಿಮ್ಮ 12ನೇ ಮನೆ ಪ್ರವೇಶಿಸುವರು. ಇದು ಬಂಧನ ಯೋಗ ನೀಡಬಹುದು. ಅಭ್ಯಾಸಗಳು ಕೆಡುವುದು, ಚರಿತ್ರೆ ಹಾಳು ಮಾಡಬಹುದು. ಕೆಟ್ಟ ಪುರುಷ ಮತ್ತು ಕೆಟ್ಟ ಮಹಿಳೆಯರ ಸಹವಾಸಕ್ಕೆ ಪ್ರೇರೇಪಿಸಿ ನಿಮ್ಮನ್ನು ಸಿಲುಕಿಸುವರು. ಕಾನೂನು ಪ್ರಕ್ರಿಯೆಗಳು ನಡೆಯಬಹುದು. ಇವುಗಳಿಂದ ಎಚ್ಚರವಹಿಸಿ ನಿಮ್ಮ ಚಾರಿತ್ರ್ಯಕ್ಕೆ ಧಕ್ಕೆ ಬಾರದಂತೆ ನೋಡಿಕೊಳ್ಳಿ. ಸ್ವಲ್ಪ ಆಧ್ಯಾತ್ಮವನ್ನು ಸ್ವೀಕರಿಸಿ, ಪಾಲಿಸಿ, ದಾನ ಧರ್ಮಾದಿಗಳನ್ನು ಮಾಡಿ. ನಿಮಗೆ ದಶೆ ಅಥವಾ ಭುಕ್ತಿಗಳು ಸರಿ ಇಲ್ಲದಿದ್ದಲ್ಲಿ ಅಥವಾ ನಿಮಗೆ ಜಾತಕದಲ್ಲಿ ರಾಹು ಸರಿ ಇಲ್ಲದಿದ್ದರೆ ನಿಮಗೆ ಕಾಯಿಲೆಗಳು ಬರಬಹುದು. ಅವು ಪರೀಕ್ಷೆಗೂ ಸಿಗದಂತಹ ಗುಪ್ತ ಕಾಯಿಲೆಗಳು ಆಗಿರಬಹುದು. ಈ ಸಮಯದಲ್ಲಿ ನಿಮಗೆ ರಾಹು ಗುಪ್ತ ಶತ್ರುಗಳನ್ನು ನೀಡುವರು.
ಕಾಲಿಗೆ ಪೆಟ್ಟಾಗಬಹುದು, ಆಸ್ಪತ್ರೆ ಓಡಾಟಗಳಿರುವುದು. 18 ಮೇವರೆಗೂ ಕೇತು ಏಳನೇ ಮನೆಯಲ್ಲಿರುವರು. ಇದು ಕೇತುವಿಗೆ ಅಂತಹ ಉತ್ತಮ ಸ್ಥಾನವಲ್ಲ. ಏಳನೇ ಭಾವದಲ್ಲಿ ಇರುವಾಗ ಆ ಭಾವದ ವಿಶಿಷ್ಟತೆಯಿಂದ ದೂರ ಮಾಡುವರು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಮನಸ್ತಾಪ, ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬರುವುದು. ಗರ್ಭಿಣಿ ಸ್ತ್ರೀಯರಿಗೆ ಹೆಚ್ಚಿನ ವಿಶೇಷ ಗಮನವಹಿಸಿ. ರಾಹು ಅನುಚಿತ ಸಂಬಂಧಗಳೊಂದಿಗೆ ಮದುವೆ ಮಾಡಿಸಬಹುದು. ಇದರಿಂದ ನಿಮಗೆ ಸಮಸ್ಯೆಗಳಾಗಬಹುದು. ಗುಪ್ತಾಂಗಗಳಿಗೆ ಪೆಟ್ಟು ಬೀಳುವ ಅಥವಾ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. 18 ಮೇ ನಂತರ ಕೇತು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ಶತ್ರುಗಳ ಮೇಲೆ ಜಯ, ಸ್ಪರ್ಧಾತ್ಮಕವಾಗುವಿರಿ. ರೋಗ, ಋಣ, ಶತ್ರುಗಳ ನಾಶ ಮಾಡುವರು. ವಿದ್ವಾನರ ಸಾನ್ನಿಧ್ಯ ಸಿಗಬಹುದು. ನಿಮ್ಮನ್ನು ಒಬ್ಬ ವಿದ್ವಾನ್ ಮತ್ತು ಒಬ್ಬ ಶಿಕ್ಷಿತನ ರೂಪದಲ್ಲಿ ಸಮಾಜದ ಮುಂದೆ ನಿಲ್ಲಿಸುವರು. ಇದರಿಂದ ನಿಮ್ಮ ಹೆಸರು ಹೆಚ್ಚುವುದು. ಆರನೇ ಮನೆ ಕೇತು ನಿಮ್ಮ ಸೋದರ ಮಾವನ ಕಡೆಯವರಿಗೆ ಕಷ್ಟಗಳನ್ನು ನೀಡಬಹುದು. ಆಕ್ಸಿಡೆಂಟ್ಗಳಾಗಬಹುದು, ಬಿದ್ದು ಗಾಯಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ದೇವಸ್ಥಾನಕ್ಕೆ ಒಂದು ಬಾವುಟವನ್ನು ನೀಡುವುದು ಉತ್ತಮ. ಈ ವರ್ಷ ನಡೆಯುವ ಘಟನೆಗಳು, ವಾದ ವಿವಾದಗಳು ನಿಮ್ಮ ತಲೆಯ ಮೇಲೆ ಬರುವುದು. ಕೆಲಸದ ಸ್ಥಳದಲ್ಲಿ ಜನರಿಗೆ ನಿಮ್ಮ ಮೇಲೆ ತಪ್ಪು ತಿಳುವಳಿಕೆ ಬರುವುದು. ನಿಮ್ಮಲ್ಲಿ ಮಂದಗತಿ ಇರುವುದು, ಸೋಮಾರಿತನ, ಹಣಕಾಸಿನ ವಿಷಯದಲ್ಲಿ ಮೋಸಗಳಾಗಬಹುದು. ಸ್ನೇಹಿತರಿಂದ ಸಹಾಯ ಮತ್ತು ನಷ್ಟಗಳಾಗುವ ಸಂಭವವಿದೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಸ್ವಂತ ಉದ್ಯೋಗದಲ್ಲಿರುವವರಿಗೆ ಕೆಲಸಗಾರರಿಂದ ಕಷ್ಟವಾಗುವುದು. ಅವರು ನಿಮ್ಮ ಮಾತು ಕೇಳದಿರಬಹುದು. ವಿದೇಶಕ್ಕೆ ಹೋಗಿ ಬರುವ ಅವಕಾಶ ಇರುತ್ತೆ, ಆದರೆ ಅಲ್ಲೇ ಉಳಿಯಲು ಆಗುವುದಿಲ್ಲ. ದೂರ ಪ್ರಯಾಣ ಮಾಡುವಿರಿ. ಆಸ್ತಿ ಮನೆ ಮಾಡುವ ಯೋಗವಿದೆ. ನಿಮ್ಮ ದಶ ಸರಿಯಿದ್ದರೆ ಮಾತ್ರ ತೆಗೆದುಕೊಳ್ಳಿ. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ಮಾತಿನಲ್ಲಿ ಎಚ್ಚರವಿರಲಿ. ವೈಯಕ್ತಿಕ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಮೇಲಧಿಕಾರಿಗಳಿಂದ ಒತ್ತಡವಿರುವುದು. ತೀರ್ಥಯಾತ್ರೆ ಮಾಡುವಿರಿ. ವೈವಾಹಿಕ ಜೀವನದಲ್ಲಿ ಕಲಹಗಳಿದ್ದರೆ ಅದು ಒಂದು ತೀರ್ಮಾನಕ್ಕೆ ಬರಬಹುದು. ನಿಮ್ಮಿಂದ ದೂರ ಹೋಗುವರನ್ನು ತಡೆಯದಿರಿ. ಮುಂದೊಂದು ದಿನ ಮತ್ತೆ ತಿರುಗಿ ಬರುವರು. ಕೃಷಿಕರಿಗೆ ಉತ್ತಮವಿದೆ. ಇಲ್ಲಿ ತಿಳಿಸಿರುವ ಮಾಹಿತಿ ಯಾರನ್ನೂ ಹೆದರಿಸುವ ಅಥವಾ ಚಿಂತೆಗೀಡು ಮಾಡುವ ಉದ್ದೇಶದಿಂದಲ್ಲ. ಗ್ರಹಗಳ ಸ್ಥಿತಿ, ಸ್ಥಳಾಂತರದಿಂದಾಗುವ ಒಳಿತು ಕೆಡುಕುಗಳ ಮುನ್ನೋಟವಷ್ಟೇ. ಧ್ಯಾನ ಪರಿಹಾರಗಳಿಂದ ಪರಿಸ್ಥಿತಿಗಳ ಪ್ರಕೋಪವನ್ನು ಸಮತೋಲನದಲ್ಲಿಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.